ಜೀವ ವೈವಿಧ್ಯಮಯಕ್ಕೆ ಮಾರಕವಾಗಿರುವ ಅಘನಾಶಿನಿ ನದಿ ನೀರು ಎತ್ತುವಿಕೆಯು ಜನಸಾಮಾನ್ಯರಲ್ಲಿ ಸಾಮಾಜಿಕ ಆರ್ಥಿಕ ಪರಿಣಾಮ ಉಂಟಾಗುವುದರಿಂದ ಅವೈಜ್ಞಾನಿಕ ಯೋಜನೆಯನ್ನು ಸರ್ಕಾರ ಕೈಬಿಡಬೇಕೆಂದು ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕ್ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಅಘನಾಶಿನಿ ನದಿ ನೀರು ಎತ್ತುವಿಕೆ ಅಸಮತೋಲನದಿಂದ ಜೀವ ವೈವಿಧ್ಯಮಯಕ್ಕೆ ಮಾರಕವಾಗಿರುವ ಅಘನಾಶಿನಿ ನದಿ ನೀರು ಎತ್ತುವಿಕೆಯು ಜನಸಾಮಾನ್ಯರಲ್ಲಿ ಸಾಮಾಜಿಕ ಆರ್ಥಿಕ ಪರಿಣಾಮ ಉಂಟಾಗುವುದರಿಂದ ಅವೈಜ್ಞಾನಿಕ ಯೋಜನೆಯನ್ನು ಸರ್ಕಾರ ಕೈಬಿಡಬೇಕೆಂದು ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕ್ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅಘನಾಶಿನಿ ನದಿ ನೀರು ಎತ್ತುವಿಕೆ ಯೋಜನೆಯಲ್ಲಿ 1,20,000 ಗಿಡ ನಾಶಗೊಳ್ಳುವುದಲ್ಲದೆ ಸುಮಾರು 600 ಎಕರೆ ಅಘನಾಶಿನಿ ಕಣಿವೆಯ ಮೌಲ್ಯಯುತ ಜೀವ ವೈವಿಧ್ಯಕ್ಕೆ ಹಾನಿ ಉಂಟಾಗುವುದು. ಅಲ್ಲದೆ ಪಶ್ಚಿಮ ಘಟ್ಟ ಪ್ರದೇಶದ ಜನ ಜೀವನ, ಪ್ರಾಣಿ ಪಕ್ಷಿಗಳ ಹಾಗೂ ಅತ್ಯಮೂಲ್ಯ ಗಿಡ ಸಸ್ಯಗಳ ಮೇಲೆ ಪರಿಣಾಮ ಬೀರುವುದರಿಂದ ನೈಸರ್ಗಿಕ ಅಸಮತೋಲನಕ್ಕೆ ಯೋಜನೆಯು ಕಾರಣವಾಗುವುದೆಂಬ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದರು. ಸುಮಾರು 23,000 ಕೋಟಿ ವೆಚ್ಚದಲ್ಲಿ 35 ಟಿಎಂಸಿ ನೀರನ್ನು ಅಘನಾಶಿನಿಯಿಂದ ವಾಣಿವಿಲಾಸ ಜಲಾಶಯಕ್ಕೆ ಸುಮಾರು 194 ಕಿಲೋಮೀಟರ್ ಪೈಪ್ಲೈನ್ ಮೂಲಕ ಸಿದ್ದಾಪುರ ಮತ್ತು ಸಾಗರ ಮೂಲಕ ಚಿತ್ರದುರ್ಗ, ದಾವಣಗೆರೆ ಮತ್ತು ಬಳ್ಳಾರಿ ಮುಂತಾದ ಜಿಲ್ಲೆಗಳಿಗೆ ಪೈಪ್ಲೈನ್ ಕಾಲುವೆ ಮೂಲಕ ನೀರು ಒಯ್ಯುವ ಯೋಜನೆಯಿಂದ ಅಘನಾಶಿನಿಯ ಪರಿಸರದಲ್ಲಿ ನೀರಿನ ಸಂಕಟಕ್ಕೆ ಕಾರಣವಾಗುವುದಲ್ಲದೆ ಸಮುದ್ರದಲ್ಲಿನ ಉಪ್ಪು ನೀರು ಕರಾವಳಿ ಭಾಗದ ಕೃಷಿ ಚಟುವಟಿಕೆ ಮತ್ತು ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಉಂಟಾಗುವುದೆಂಬ ಆತಂಕವನ್ನು ಅವರು ವ್ಯಕ್ತಪಡಿಸಿದರು. ಮಳೆಗಾಲದಲ್ಲಿ ಅಘನಾಶಿನಿಯ ಪರಿಸರದಲ್ಲಿ ಸುಮಾರು 600 ಚದರ್ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ 2865 ಮಿಲಿಮೀಟರ್ ಸರಾಸರಿ ಮಳೆ ಆಗುತ್ತದೆ. ಅದರಂತೆ ಸಿರಸಿಯ ಅಘನಾಶಿನಿ ಉಗಮ ಸ್ಥಾನದಲ್ಲಿ 2500 ಮಿಲಿಮೀಟರ್ ಮಳೆ ಆಗುವುದು. ಒಟ್ಟಾರೆಯಾಗಿ 81 ಟಿಎಂಸಿ ನೀರು ಸಮುದ್ರಕ್ಕೆ ಸೇರಿದರೆ ಉಂಚಳ್ಳಿ ಜಲಪಾತದ ಬಳಿ ಹರಿಯುವ ನೀರಿನ ಪ್ರಮಾಣ ಕೇವಲ 45 ಟಿಎಂಸಿ ನೀರು. ಇದರಲ್ಲಿ 35 ಟಿಎಂಸಿ ನೀರು ಎತ್ತುವಿಕೆಗೆ ಕಾರ್ಯ ಸಾಧುವಲ್ಲ ಎಂದು ಅವರು ಪ್ರತಿಪಾದಿಸುತ್ತಾ, ಅಘನಾಶಿನಿ ಪ್ರದೇಶದಿಂದ ನೀರು ಎತ್ತುವಿಕೆಗೆ 61 ಮೆಗಾವ್ಯಾಟ್ ವಿದ್ಯುತ್ದಿಂದ 23,000 ಕೋಟಿ ವೆಚ್ಚದ ಯೋಜನೆಯು ಕಾರ್ಯಸಾಧ್ಯತೆಯ ಯೋಜನೆ ಅಲ್ಲವೆಂದು ರವೀಂದ್ರ ನಾಯ್ಕ್ ತಿಳಿಸಿದರು.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಿಂದ ಅಘನಾಶಿನಿ ನೀರು ಹರಿಯುವಂಥ ನದಿಯಿಂದ ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆಗೆ 35 TMC ನೀರನ್ನು ಒಯ್ಯುವಂಥ ಒಂದು ಯೋಜನೆಗೆ ಸರ್ಕಾರ ಸನ್ನದ್ಧವಾಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ವಿಷಾದವಾಗ್ತಾ ಇದೆ. ಸುಮಾರು 1,20,000 ಬೆಲೆ ಬಾಳುವ ಅಮೂಲ್ಯ ಮರಗಳ ನಾಶವಾಗುವ ಜೊತೆಯಲ್ಲಿ ಅತ್ಯಮೂಲ್ಯ ವನ್ಯಪ್ರಾಣಿ, ಪಕ್ಷಿ, ಜೀವಜಂತುಗಳ ವಿನಾಶವಾಗುವ ಹಿನ್ನೆಲೆಯಲ್ಲಿ ಸುಮಾರು ಅಮೂಲ್ಯವಾಗಿರುವಂಥ 600 ಎಕರೆ ಅರಣ್ಯ ಪ್ರದೇಶವನ್ನು ನಾಶವಾಗುವ ಯೋಜನೆಯಲ್ಲಿ ಅಡಕವಾಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಬೇಸರವಾಗ್ತಾ ಇದೆ.
35 TMC ನೀರನ್ನು 194 ಕಿಲೋಮೀಟರ್ವರೆಗೆ ಪೈಪ್ಲೈನ್ ಮೂಲಕ ಒಯ್ದು 32,000 ಕೋಟಿ ಯೋಜನೆ ಇದು ಜಾರಿಗೆ ತರ್ತಿರುವುದು ಇದು ಅವೈಜ್ಞಾನಿಕವಾಗಿದೆ, ಕಾನೂನು ಬಾಹಿರವಾಗಿದೆ, ಪರಿಸರ ವಿರೋಧಿವಾಗಿದೆ, ಅರಣ್ಯಕ್ಕೆ ನಾಶವಾಗಲಿಕ್ಕೆ ಕಾರಣವಾಗಿದೆ, ನೈಸರ್ಗಿಕ ಅಸಮತೋಲನಕ್ಕೆ ಕಾರಣವಾಗಿದೆ. ಅದರ ಜೊತೆ ಜೊತೆಯಲ್ಲಿ ಜೀವ ವೈವಿಧ್ಯಕ್ಕೆ ಒಂದು ಮಾರಕವಾದ ಯೋಜನೆ ಎಂದು ಉಲ್ಲೇಖಿಸಿದರೆ ತಪ್ಪಾಗಲಾರದು ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಅವೈಜ್ಞಾನಿಕವಾಗಿ ಈ ಯೋಜನೆ ಕಾರ್ಯಸಾಧುವಲ್ಲ. ಸಮುದ್ರಕ್ಕೆ ಈ ನದಿಯ ಮೂಲಕ ಹರಿಯುವ ನೀರೇ ಸುಮಾರು 4500 ಮಿಲಿಮೀಟರ್. ಸಿರ್ಸಿಯಲ್ಲಿ ಉಗಮವಾಗಿ ಆ ಭಾಗದಲ್ಲಿ ಹರಿಯುವಂಥ ಮಳೆಗಾಲಕ್ಕೆ ಮಾತ್ರ ಹರಿಯುವಂಥ ನೀರಿನ ಪ್ರಮಾಣ ಸುಮಾರು 2500 ಮಿಲಿಮೀಟರ್. ಉಂಚಳ್ಳಿ ಅಘನಾಶಿಯ ಆಸುಪಾಸು ಇರುವಂಥ ಕ್ಯಾಚ್ಮೆಂಟ್ ಏರಿಯಾದಿಂದ ಸುಮಾರು 600 ಚದರ ಕಿಲೋಮೀಟರ್ನಲ್ಲಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆಗಾಲದಲ್ಲಿ ಮಳೆಯಾಗುವ ಪ್ರಮಾಣ 285 ಮಿಲಿಮೀಟರ್. ಈ ಹಿನ್ನೆಲೆಯಲ್ಲಿ ಒಟ್ಟಾರೆಯಾಗಿ ಸಮುದ್ರಕ್ಕೆ ಸೇರುವಂಥ ನೀರು ಕೇವಲ 61 TMC. Unchalli ಭಾಗದಲ್ಲಿ ಹರಿಯುವಂಥ ನೀರಿನ ಪ್ರಮಾಣವನ್ನು ವೈಜ್ಞಾನಿಕವಾಗಿ ಅಧ್ಯಯನದ ಮಾಡಿ ತಿಳಿದು ಬರುವಂಥ ಅಂಶಗಳೇನಂತ ಹೇಳಿದ್ರೆ ಕೇವಲ 61 ಚದರ ಕಿಲೋಮೀಟರ್, 61 TMC ನೀರು. ಈ 61 TMC ನೀರಲ್ಲಿ ಇನ್ನುಳಿದ ಭಾಗಗಳಿಗೆ ಹರಿದು ಹೋಗುವಂಥದ್ದು ಸುಮಾರು ಒಂದು 20-25 TMCಗಳು ಬೇರೆ ಬೇರೆ ಉಪಭಾಗ ಹರಿದು ಹೋಗುವಂಥದ್ದು. ವೈಜ್ಞಾನಿಕವಾಗಿ ಈ ಒಂದು ಉಂಚಲಿ ಪ್ರದೇಶದಲ್ಲಿ ಹರಿಯುವಂಥ ನೀರಿನ ಪ್ರಮಾಣದಲ್ಲಿ 61 ಚದರ TMC ನೀರಿನಲ್ಲಿ ಹರಿಯುವಂಥ ಪ್ರಮಾಣ ಕೇವಲ 45 TMC ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ TMCಯಲ್ಲಿ ನೀರಿನಲ್ಲಿ ಹರಿಯುವಂಥದ್ದಲ್ಲಿ 35 TMC ನೀರನ್ನು ಚಿತ್ರದುರ್ಗಕ್ಕೋ ಅಥವಾ ಬಳ್ಳಾರಿಗೋ ದಾವಣಗೆರೆಗೋ ಪ್ರದೇಶಕ್ಕೆ ಒಯ್ತಾ ಇರೋದು ಅತ್ಯಂತ ಆಘಾತಕರವಾಗಿದೆ. ಈ ಯೋಜನೆ ಜಾರಿಗೆ ಏನಾದರೂ ಬಂದದ್ದಾಗಿದ್ದರೆ ಸಿದ್ದಾಪುರ ಆಸುಪಾಸಿನ ಪ್ರದೇಶದ ಜನಜೀವನಕ್ಕೆ, ಕೃಷಿಗೆ ಬರಡಾಗುವಂಥ ಪ್ರದೇಶವಾಗುವುದರಲ್ಲಿ ಸಂಶಯವೇ ಇಲ್ಲ. ಇನ್ನೂ ಆಘಾತಕರವಾಗಿರೋ ಅಂಶಗಳು ಅಂತ ಹೇಳಿದ್ರೆ, ಅಘನಾಶಿಯಿಂದ ಹರಿಯುವ ನೀರಿನ ಪ್ರಮಾಣ ಸಮುದ್ರಕ್ಕೆ ಕಡಿಮೆ ಆದರೆ ಕರಾವಳಿ ಭಾಗದ ಸುತ್ತು ಭಾಗದಲ್ಲಿ ಅಘನಾಶಿ ಸೇರುವಂಥ ಸುತ್ತಮುತ್ತಿನ ಪ್ರದೇಶದಲ್ಲಿ ಇಲ್ಲಿ ಉಪ್ಪು ನೀರಿನ ಪ್ರಮಾಣವಾಗಿ ಕೃಷಿ ಮತ್ತು ಇನ್ನಿತರ ಚಟುವಟಿಕೆಗೆ, ಸಾಗುವಳಿ ಕ್ಷೇತ್ರಕ್ಕೆ ಉಪ್ಪು ನೀರು ಪ್ರವೇಶ ಮಾಡೋದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ಸುಮಾರು 61 ಮೆಗಾವೋಟಿನ ವಿದ್ಯುತ್ತನ್ನು ಉಪಯೋಗಿಸಿ ನೀರು ಎತ್ತುವ ಮೂಲಕ 23,000 ಕೋಟಿಯನ್ನು ವೆಚ್ಚ ಮಾಡುವ ಅಂದಾಜನ್ನು ಪರಿಶೀಲನೆ ಮಾಡಿದರೆ ಇದು ಕಾರ್ಯಸಾಧುವಾಗಿರುವಂಥ ಯೋಜನೆಯಲ್ಲ. ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಿದ್ದೇವೆ. ಅವೈಜ್ಞಾನಿಕವಾಗಿರುವಂಥದ್ದು, ಪ್ರಾಯೋಗಿಕವಾಗಿ ಯಶಸ್ವಿ ಆಗುವಂಥ ಯೋಜನೆಯನ್ನು ಈ ಹಂತದಲ್ಲಿ ಕೈ ಬಿಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇಲ್ಲದಿದ್ದರೆ ಮುಂದೊಂದು ದಿನಗಳಲ್ಲಿ ಪರಿಣಾಮಕಾರವಾದ ಹೋರಾಟವನ್ನು ಎದುರಿಸುವ ಪ್ರಸಂಗಗಳು ಬರಬಹುದು ಎನ್ನುವ ಎಚ್ಚರಿಕೆಯನ್ನು ಸಹಿತ ಸರ್ಕಾರಕ್ಕೆ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ.
Canara Plus News, Siddapura.